ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ಇವತ್ತು ಡೇಟಾ ಎಂಟ್ರಿ ಆಪರೇಟರ್ ಖಾಲಿ ಹುದ್ದೆಗಳಿಗೆ ನೇರ ನೇಮಕಾತಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎಷ್ಟು ಹುದ್ದೆಗಳು ಲಭ್ಯವಿದೆ, ಎಲ್ಲಿ ಈ ಹುದ್ದೆಗಳು ಲಭ್ಯವಿದೆ ಮತ್ತು ವೇತನ ಶ್ರೇಣಿ ಏನು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ಇಲ್ಲಿ ಹೆಚ್ಚಿನ ಮಾಹಿತಿಗಳನ್ನು ನೋಡ್ತಾ ಹೋಗೋದಾದ್ರೆ, ಇಂಟೆಲಿಜೆಂಟ್ ಕಮ್ಯುನಿಕೇಷನ್ ಸಿಸ್ಟಮ್ಸ್ ಇಂಡಿಯಾ ಲಿಮಿಟೆಡ್ ಅಂದರೆ ICSIL ನಿಂದ ಡೆಲ್ಲಿ ಸ್ಟೇಟ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ DSCI ನಲ್ಲಿ ನಿಯೋಜಿಸಲು ಡೇಟಾ ಎಂಟ್ರಿ ಆಪರೇಟರ್ ಹುದ್ದೆಗಳಿಗೆ 5 ಮೇ 2025ರಂದು ವಾಕಿನ್ ಸಂದರ್ಶನವನ್ನ ಆಯೋಜಿಸಲಾಗಿದೆ. ಅಂದರೆ ಇಲ್ಲಿ ನೇರ ಒಂದು ಇಂಟರ್ವ್ಯೂ ಅನ್ನ ಅವರು ನಿಯೋಜಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ವಿದ್ಯಾರ್ಹತೆ, ವೇತನ ಶ್ರೇಣಿ ಮತ್ತೆ ವಯೋಮಿತಿ, ಅರ್ಜಿ ಶುಲ್ಕ ಏನು, ಹುದ್ದೆಗಳ ವಿವರ ಏನು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಪ್ರಾರಂಭದಿಂದ ಕೊನೆಯವರೆಗೆ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುತ್ತಿದ್ದೀರೋ, ಹಾಗೆ ಹೊಸದಾಗಿ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ಕಳಕಳಿಯ ವಿನಂತಿ, ದಯವಿಟ್ಟು karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ ಸಹ ಆನ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ. ಇಲ್ಲಿ ಹುದ್ದೆಗಳ ವಿವರಗಳನ್ನ ನೋಡ್ತಾ ಹೋಗೋದಾದ್ರೆ, ಡೇಟಾ ಎಂಟ್ರಿ ಆಪರೇಟರ್ ಒಟ್ಟು 5 ಹುದ್ದೆಗಳು ಲಭ್ಯವಿದೆ. ಹುದ್ದೆಯ ಪ್ರಕಾರ ನೋಡಿದರೆ ಔಟ್ಸೋರ್ಸ್ ಗುತ್ತಿಗೆ, ಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಹುದ್ದೆಗಳಿಗೆ ಭರ್ತಿ ಮಾಡಿಕೊಳ್ಳಲಾಗ್ತದೆ. ಸ್ಥಳ ನೋಡಿದ್ರೆ ಡೆಲ್ಲಿ ಸ್ಟೇಟ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್. ಸಂಬಳ ಬಂದು 24,356 ರೂಪಾಯಿಯನ್ನು ನಿಗದಿಪಡಿಸಿದ್ದಾರೆ. ವಿದ್ಯಾರ್ಥಿ ಮತ್ತೆ ಅನುಭವದ ಬಗ್ಗೆ ನೋಡೋದಾದ್ರೆ, ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ BSc ಅಥವಾ BA, BCom ಅಥವಾ ಸಮಾನ ಪದವಿಯನ್ನ ಹೊಂದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. MS Word, Excel, PowerPoint ಮತ್ತು ಟ್ಯಾಲಿ ಸೇರಿದಂತೆ ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಟೈಪಿಂಗ್ ವೇಗ ಕನಿಷ್ಠ 30 ಪದಗಳು ಪ್ರತಿ ಮಿನಿಟ್ ಅಂತೆ ತಾವು ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ಟೈಪ್ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಕನಿಷ್ಠ 3 ತಿಂಗಳ ಅನುಭವ ಇರಬೇಕು. 100 ಬೆಡ್ಸ್ಗಳಿರುವ ಸೂಪರ್ ಸ್ಪೆಷಾಲಿಟಿ ಮೆಡಿಕಲ್ ಸಂಸ್ಥೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಅನುಭವ ಹೊಂದಿರುವ ಅಭ್ಯರ್ಥಿಗಳಿಗೆ ಮುಖ್ಯವಾಗಿ ಇಲ್ಲಿ ಆದ್ಯತೆ ನೀಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ವಯೋಮಿತಿ ನೋಡೋದಾದ್ರೆ ಅಭ್ಯರ್ಥಿಗಳಿಗೆ ಗರಿಷ್ಠ 35 ವರ್ಷಗಳ ವಯಸ್ಸನ್ನ ನಿಗದಿಪಡಿಸಿದ್ದಾರೆ. ಅರ್ಜಿ ಶುಲ್ಕ ನೋಡೋದಾದ್ರೆ ಒಟ್ಟು ನೋಂದಣಿ ಶುಲ್ಕ 590 ರೂಪಾಯಿಗಳು. ಈ ಶುಲ್ಕವನ್ನ ICSIL ವೆಬ್ಸೈಟ್ನಲ್ಲಿ ಆನ್ಲೈನ್ನಲ್ಲಿ ಮೂಲಕ ಇಲ್ಲಿ ಪಾವತಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಪಾವತಿ ರಸೀದಿಯನ್ನ ಮುದ್ರಿಸಿ ಅದನ್ನ ಪ್ರಿಂಟ್ಔಟ್ ತೆಕ್ಕೊಂಡು ಸಂದರ್ಶನ ಅಂದ್ರೆ ಇಲ್ಲಿ ನೇರ ಇಂಟರ್ವ್ಯೂ ಏನಿದೆ ಅದಕ್ಕೆ ತಾವು ಹೋಗುವಾಗ ಅದನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಗತ್ಯ ದಾಖಲಾತಿಗಳು ಯಾವ ಎಲ್ಲ ಬೇಕು ಅನ್ನೋದನ್ನ ನೋಡೋದಾದ್ರೆ, ಮೂಲ ದಾಖಲಾತಿಗಳ ಡೇಟ್ ಆಫ್ ಬರ್ತ್ ಅಂದ್ರೆ ಬರ್ತ್ ಸರ್ಟಿಫಿಕೇಟ್, ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಮಾರ್ಕ್ಸ್ ಕಾರ್ಡ್ಗಳು, ಜೊತೆಗೆ ಅನುಭವ ಸರ್ಟಿಫಿಕೇಟ್ ಸಹ ಇಲ್ಲಿ ಬೇಕಾಗ್ತದೆ.
ಎಲ್ಲ ದಾಖಲಾತಿಗಳ ಪ್ರತಿಗಳ ಒಂದು ಸೆಟ್ ಅನ್ನ ತಾವು ಜೆರಾಕ್ಸ್ ಇಟ್ಕೋಬೇಕು. ಜೊತೆಗೆ ಪಾಸ್ಪೋರ್ಟ್ ಸೈಜ್ನ ಎರಡು ಫೋಟೋಗಳನ್ನ ತಮ್ಮದು ಇಟ್ಕೋಬೇಕು. ಜೊತೆಗೆ ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದರ ಒಂದು ಜೆರಾಕ್ಸ್ ಸಹ ಬೇಕಾಗುತ್ತೆ. ಅರ್ಜಿ ವಿವರಗಳನ್ನ ತಾವು ಸಲ್ಲಿಸಬೇಕು ಇಲ್ಲಿ. ಜೊತೆಗೆ ಇಲ್ಲಿ 10ನೇ ತರಗತಿ ಪ್ರಮಾಣ ಪತ್ರದಂತೆ ಸಂಪೂರ್ಣವಾಗಿ ಹೊಂದಿರಬೇಕು. ಅಂದ್ರೆ ಅರ್ಜಿಯಲ್ಲಿ ಯಾವೆಲ್ಲ ವಿವರಗಳನ್ನ ನೀವು ನೀಡಿರ್ತೀರೋ ಅದು 10ನೇ ತರಗತಿಯ ಪ್ರಮಾಣ ಪತ್ರಕ್ಕೆ ಅದು ತಾಳೆ ಹೊಂದಿರುವಂತೆ ಇರಬೇಕು, ಅಂದ್ರೆ ಸೇಮ್ ಆಗಿರ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ವಾಕ್ ಇನ್ ಸಂದರ್ಶನ, ಅಂದ್ರೆ ಇಲ್ಲಿ ನೇರ ಸಂದರ್ಶನ ಇಂಟರ್ವ್ಯೂ ಮೂಲಕ ಇಲ್ಲಿ ಹುದ್ದೆಗಳಿಗೆ ಭರ್ತಿ ಮಾಡಿಕೊಳ್ಳಲಾಗ್ತದೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋದಾದ್ರೆ, ದಿನಾಂಕ 5 ಮೇ 2025, ಅಂದ್ರೆ ಸೋಮವಾರದಂದು ಅಲ್ಲಿ ನೇರ ಸಂದರ್ಶನ ಇರುತ್ತೆ. ತಾವು ಅವರೊಂದು ಕೊಟ್ಟಂತಹ ಸ್ಥಳಕ್ಕೆ ಅಲ್ಲಿ ಭೇಟಿ ನೀಡಿ ತಮ್ಮ ಅಗತ್ಯ ದಾಖಲಾತಿಗಳನ್ನ ಪ್ರಸ್ತುತಪಡಿಸಿ, ನಂತರ ಆ ಇಂಟರ್ವ್ಯೂ ಅಲ್ಲಿ ಪಾಲ್ಗೊಂಡು ಅಲ್ಲಿ ನೀವು ಸೆಲೆಕ್ಟ್ ಆದ್ರೆ ನಿಮಗೆ ಈ ಹುದ್ದೆಗಳು ಲಭ್ಯವಿರುತ್ತೆ. ಇಲ್ಲಿ ಸಮಯ ನೋಡೋದಾದ್ರೆ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 12ರವರೆಗೆ ಇದಕ್ಕೆ ಸಮಯ ಇರುತ್ತೆ. ಸ್ಥಳ ನೋಡೋದಾದ್ರೆ ICSIL administrative building, ಮೊದಲ ಮಹಡಿ, ಪೋಸ್ಟ್ ಆಫೀಸ್ ಮೇಲಿದೆ, ಓಖ್ಲಾ ಇಂಡಸ್ಟ್ರಿಯಲ್ ಎಸ್ಟೇಟ್, ಫೇಸ್ 3, ನವದೆಹಲಿ 110020. ಈ ಒಂದು ಅಡ್ರೆಸ್ನ ಸಹ ತಾವು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ ಅಥವಾ ಪಾಸ್ ಮಾಡಿ ನೋಟ್ ಮಾಡ್ಕೊಳ್ಳಿ. ಸೊ ಈ ಒಂದು ಅಡ್ರೆಸ್ಗೆ ತಾವು ಮೇ 5 10ರಿಂದ 12ರ ಸಮಯದ ಒಳಗಾಗಿ ತಾವು ಭೇಟಿ ನೀಡಿ ಈ ಸಂದರ್ಶನದಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿಯೂ ಸಹ ಶೇರ್ ಮಾಡಿ. Thank you, thank you for watching.